ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಪ್ರಸನ್ನರಾಗಿ ನಮ್ಮನುದ್ಧರಿಸಿರಂದು ಪ್ರಾರ್ಥನಾ, ಪ್ರಸನ್ನರಾಗಿ ನಮ್ಮನುದ್ಧರಿಸಿರಂದು ಪ್ರಾರ್ಥನಾ. ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಕಷ್ಟಗಳ ಸಹಿಸಿ ನಿಷ್ಠೆಯಿಂದ ಪ್ರಾರ್ಥಿಸಿ, ಶ್ರೇಷ್ಠ ವೆಂಕಟೇಶನ ಕಣ್ಣಾರೆ ಈಕ್ಷಿಸಿ, ಶ್ರೇಷ್ಠ ವೆಂಕಟೇಶನ ಕಣ್ಣಾರೆ ಈಕ್ಷಿಸಿ. ಸೃಷ್ಟಿ ಶನಿತ್ತಂಥ ಅಂಕಿತದಿಂದ ರಚಿಸಿ, ಸೃಷ್ಟಿ ಶನಿತ್ತಂಥ ಅಂಕಿತದಿಂದ ರಚಿಸಿ, ದೃಷ್ಟಿಗೆ ಕಾಣದವನ ಗುಣಮಹಿಮೆ ಕೀರ್ತಿಸಿ, ದೃಷ್ಟಿಸಿ ಕಾಣದವನ ದೃಷ್ಟಿಗೆ ಕಾಣದವನ ಗುಣಮಹಿಮೆ ಕೀರ್ತಿಸಿ, ಗುಣಮಹಿಮೆ ಕೀರ್ತಿಸಿ. ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಸಂಸ್ಕೃತ ಕನ್ನಡದ ಪಾಂಡಿತ್ಯ ಗಳಿಸಿ, ಸಂಸ್ಕೃತ ಕನ್ನಡದ ಪಾಂಡಿತ್ಯ ಗಳಿಸಿ, ಸಂಸ್ಕೃತ ಗ್ರಂಥಗಳ ಸಾರವೆಲ್ಲ ಗ್ರಹಿಸಿ, ಸಂಸ್ಕೃತ ಗ್ರಂಥಗಳ ಸಾರವೆಲ್ಲ ಗ್ರಹಿಸಿ, ಸಂತತ ಹರಿಯ ಚಿಂತನೆಯಲ್ಲಿ ಸುಖಿಸಿ, ಸಂತತ ಹರಿಯ ಚಿಂತನೆಯಲ್ಲಿ ಸುಖಿಸಿ, ಅಂತರಂಗದಿಂದ ಬಂದಂತೆ ಕೀರ್ತಿಸಿ, ಅಂತರಂಗದಿಂದ ಬಂದಂತೆ ಕೀರ್ತಿಸಿ. ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಜಾಗೃತ ಕ್ಷೇತ್ರಗಳ ದೇವರ ಹಾಡುಗಳ ರಚಿಸಿ, ಜಾಗೃತ ಕ್ಷೇತ್ರಗಳ ದೇವರ ಹಾಡುಗಳ ರಚಿಸಿ, ಜಾಗೃತಿ ಮೂಡಿಸುವಂಥ ಪದಗಳ ಸೇರಿಸಿ, ಜಾಗೃತಿ ಮೂಡಿಸುವಂಥ ಪದಗಳ ಸೇರಿಸಿ, ಜಾಗೃತ್ ಸ್ವಪ್ನ ಸುಷುಪ್ತಿಯಲ್ಲಿ ಸಾಕ್ಷಿಯಾದವನ, ಜಾಗೃತ್ ಸ್ವಪ್ನ ಸುಷುಪ್ತಿಯಲ್ಲಿ ಸಾಕ್ಷಿಯಾದವನ, ಜಾಗೃತರಾಗಿ ಜಗಕ್ಕೆ ಪರಿಚಯಿಸಿ, ಅವರು ಜಾಗೃತರಾಗಿ ಜಗಕ್ಕೆ ಪರಿಚಯಿಸಿ. ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಬಾಗಲಕೋಟೆಯಲ್ಲಿ ನಿಂತು ಆಶೀರ್ವದಿಸುತ್ತ, ಬಾಗಲಕೋಟೆಯಲ್ಲಿ ನಿಂತು ಆಶೀರ್ವದಿಸುತ್ತ, ಜಗಕ್ಕೆಲ್ಲ ಭಕ್ತಿಯ ಶಕ್ತಿಯ ಸಾರುತ್ತ, ಜಗಕ್ಕೆಲ್ಲ ಭಕ್ತಿಯ ಶಕ್ತಿಯ ಸಾರುತ್ತ, ಜಗದೊಡೆಯ ಬಾಲಗೋಪಾಲ ವಿಠಲ ಪ್ರಿಯರ, ಜಗದೊಡೆಯ ಬಾಲಗೋಪಾಲ ವಿಠಲ ಪ್ರಿಯರ, ಅಗಣಿತ ಚರಣವ ಹಿಡಿದು ಧನ್ಯರಾಗುವ, ನಾವು ಅಗಣಿತ ಚರಣವ ಹಿಡಿದು ಧನ್ಯರಾಗುವ, ನಾವು ಅಗಣಿತ ಚರಣವ ಹಿಡಿದು ಧನ್ಯರಾಗುವ. ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ. ಪ್ರಸನ್ನರಾಗಿ ನಮ್ಮನ್ನುದ್ಧರಿಸಿರಂದು ಪ್ರಾರ್ಥನಾ, ಪ್ರಸನ್ನರಾಗಿ ನಮ್ಮನ್ನು ಉದ್ಧರಿಸಿರಂದು ಪ್ರಾರ್ಥನಾ, ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ನಮನ, ಪಾದಕ್ಕೆ ನಮನ, ಪಾದಕ್ಕೆ ನಮನ. ಧನ್ಯವಾದಗಳು.